ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಜನ್ಮದಿನದ ಪ್ರಯುಕ್ತ ವಕೀಲರ ದಿನಾಚರಣೆ ಅಂಗವಾಗಿ ನಗರದ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ವಕೀಲರಿಗಾಗಿ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಭಾನುಮತಿ ಉದ್ಘಾಟನೆ ಮಾಡಿದರು. ಕ್ರಿಕೆಟ್ ಆಡುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆ ವಕೀಲರಿಗೆ ಮಾನಸಿಕ ಹಾಗೂ ದೇಹಕ್ಕೆ ತುಂಬಾ ಅವಶ್ಯಕ ಆಗಿದ್ದು, ಹೆಚ್ಚೆಚ್ಚು ಇದರಲ್ಲಿ ಭಾಗವಹಿಸಿ ಕ್ರೀಡಾ ಸ್ಫೂರ್ತಿಯಿಂದ ಆಡಬೇಕು ಎಂದರು. ಹಿರಿಯ ಮತ್ತು ಕಿರಿಯ ವಕೀಲರು ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್, ರನ್ನಿಂಗ್, ಥ್ರೋಬಾಲ್ ಸೇರಿದಂತೆ ಹತ್ತಾರು ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ವಕೀಲರ ಸಂಘದ ಅಧ್ಯಕ್ಷರಾದ ಡಿಬಿ ಸುಜೇಂದ್ರ ಮಾತನಾಡಿ, ದಿನನಿತ್ಯದ ನ್ಯಾಯಾಲಯ ಕಾರ್ಯಕಲಾಪಗಳ ಹೊರತುಪಡಿಸಿ ಉತ್ಸಾಹದಿಂದ ಕ್ರೀಡೆಯಲ್ಲಿ ಎಲ್ಲಾ ವಕೀಲರು, ನ್ಯಾಯಾಧೀಶರು ಭಾಗವಹಿಸಿ ಮಗ್ನರಾಗಿದ್ದು, ಇದೇ ರೀತಿಯ ಸಹಕಾರ ಮತ್ತೆ ದೊರೆಯಲಿ ಎಂದು ಮನವಿ ಮಾಡಿದರು.
ಹೋಗಲ್ಲ. ಸ್ಪೋರ್ಟ್ಸ್ ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸು ಮೆಂಟಲ್ ಮತ್ತು ಫಿಸಿಕಲ್ ಹೆಲ್ತ್ಗೆ ತುಂಬ ಅವಶ್ಯಕ. ಈ ದಿನ ನೀವೆಲ್ಲರೂ ಕೂಡ ವಕೀಲರ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಸಂತಸಕರ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ಸ್ಪೋರ್ಟಿವ್ ಆಗಿ ಆಡಿ.
ಯಾವಾಗಲೂ ನಡೀಬೇಕಾಗ್ತದೆ. ನಿಮ್ಮಂಥ ಬ್ಯುಸಿ ಶೆಡ್ಯೂಲ್ನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮನರಂಜನೆ ಬಹಳ ಅತ್ಯಂತ ಅವಶ್ಯಕ ಆಗಿದೆ. ಮತ್ತು ಈ ಇವತ್ತಿನ ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ವಕೀಲರು ಮತ್ತು ಶಿಕ್ಷಕರು, ಇವರೆಲ್ಲ ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಜಡ್ಜಸ್ ಇರ್ಬೋದು, ಇವರೆಲ್ಲ creamy layer of the society ಅಂತ ನಾವು ಕಾಣ್ತೀವಿ. ನಾವು ನಮ್ಮದೇ ಆದಂಥ ದೈನಂದಿನ ಬದುಕಿನಲ್ಲಿ ಪ್ರತಿನಿತ್ಯ ಬ್ಯುಸಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ರಿಫ್ರೆಶ್ಮೆಂಟ್ ಕೂಡ ಬೇಕಾಗ್ತದೆ. ಹಾಗಾಗಿ ಇಂತಹ ಸ್ಪೋರ್ಟ್ಸ್ ಕಾರ್ಯಕ್ರಮಗಳು ನಡೀಬೇಕಾಗ್ತದೆ. ದೇಹದ ಆರೋಗ್ಯ ಸರಿ ಇದ್ದರೆ, ಮನಸ್ಥಿತಿ ಸರಿ ಇದ್ದರೆ ನೆಮ್ಮದಿಯಿಂದ ತಮ್ಮ ಎಲ್ಲರ ಕೆಲಸಗಳನ್ನು ಮಾಡೋದು ಕೂಡ ಸಹಾಯಕಾರಿ ಆಗ್ತದೆ. ಹಾಗಾಗಿ ಈ ಕೆಲಸ ನಡೀಲಿ ಅಂತ ಈ ಶುಭ ಸಂದರ್ಭ.
ಪ್ರತಿ ವರ್ಷ ಡಿಸೆಂಬರ್ 3ನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡ್ತೀವಿ. ಅದ್ರ ಪ್ರಯುಕ್ತವಾಗಿ ವಕೀಲರ ದಿನಾಚರಣೆ ಅಂತೇಳಿ ಆಚರಣೆಯನ್ನು ಮಾಡ್ತೇವೆ. ಚಿಕ್ಕಮಗಳೂರು ವಕೀಲರ ಸಂಘದ ವತಿಯಿಂದ ಇವತ್ತು ವಕೀಲರ ದಿನಾಚರಣೆ ಅಂಗವಾಗಿ ಆಟೋಟಗಳನ್ನು ಇಟ್ಕೊಂಡಿದ್ದೇವೆ. ಎಲ್ಲ ವಕೀಲರುಗಳು ಹಾಗೆ ಎಲ್ಲ ನ್ಯಾಯಾಧೀಶರುಗಳು ಸಹ ಭಾಗಿಯಾಗಿದ್ದಾರೆ. ಎಲ್ಲ ರೀತಿಯ ಆಟೋಟಗಳು, ಔಟ್ಡೋರು, ಇಂಡೋರು ಎಲ್ಲದನ್ನೂ ಇವತ್ತು ನ್ಯಾಯಾಲಯದ ಕಾರ್ಯಕಲಾಪಗಳ ದಿನನಿತ್ಯ ಆಗೋದನ್ನು ಅದನ್ನು ಹೊರತುಪಡಿಸಿ ಇವತ್ತೆಲ್ಲರೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸಿದ್ದೇವೆ. ಸಂತೋಷವಾಗಿ ಎಲ್ಲ ವಕೀಲರ ಮಿತ್ರರು ಆ ಆಟೋಟದಲ್ಲಿ ಮಗ್ನರಾಗಿದ್ದಾರೆ. ಆ ರೀತಿ ಸಂತೋಷವಾಗಿ ನಾವು ಆಚರಣೆಯನ್ನು ಮಾಡ್ತೇವೆ ನಾಳೆ ಅಂಥೇಳಿ ಅಂತ ಹೇಳ್ತಾ, ಇದಕ್ಕೆ ಸಹಕಾರವನ್ನು ಎಲ್ಲರೂ ಕೊಡಬೇಕು ಅಂತ, ಹಾಗೆ ಸಹಕಾರವನ್ನು ಕೊಡ್ತಾ ಇರುವವರಿಗೆ, ಭಾಗಿಯಾಗಿರುವವರಿಗೆ ಎಲ್ರಿಗೂ ಸಹ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.